ಗಸಗಸೆ ಪಾಯಸ ಮಾಡೋ ವಿಧಾನ. ನಾನು ಇಲ್ಲಿ 100 ಗ್ರಾಮ್ ಅಕ್ಕಿ, 300 ಗ್ರಾಮ್ ಗಸಗಸೆ ತೊಗೊಂಡಿದ್ದೀನಿ. ಒಂದು 20 ಏಲಕ್ಕಿ, ಒಂದು 50 ಗ್ರಾಮ್ ಗೋಡಂಬಿ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಎಳೆ ಕಾವಲಿ ಹುರ್ಕೊಳ್ಬೇಕು, ನೀಟಾಗಿ ಹುರ್ಕೊಳ್ಬೇಕು ಘಮ ಬರೋ ಗಂಟ. ನೋಡಿ, ಇಲ್ಲಿ 3 ಹಿಡಿ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ಇದೊಂದು ನಾವು ಒಂದು 150 ಊಟಕ್ಕೆ ಮಾಡ್ತಾ ಇರೋದು. ಒಂದು 3 ಹಿಡಿ ಹಸಿಕಾಯಿನೂ ತೊಗೊಳ್ಬೇಕು. ಇದು ನೋಡಿ, ಹುರಿದು ಒಂದು ತಟ್ಟೆಯಲ್ಲಿ ಸಪ್ರೇಟ್ ಇಟ್ಕೊಂಡಿದ್ದೀನಿ. 3 ಹಿಡಿ ಹಸಿಕಾಯಿ, ತೆಂಗಿನಕಾಯಿ 3 ಕಾಯಿ ತೊಗೊಂಡಿದ್ದೀನಿ, 3 ಕಾಯಿ ಲೆಕ್ಕ ಅದು. ಇಲ್ಲಿ ನಾನು ಗ್ರೈಂಡ್ರಿಗೆ ಹಾಕ್ತಾ ಇದ್ದೀನಿ ಇವಾಗ. ಕಾಯಿ ಚೆನ್ನಾಗಿ ನೈಸ್ ಆದ್ರ ಮೇಲೆ ನಾವು ಗಸಗಸೆ ಏನು ಹುರಿದಿರ್ತೀವಿ ಅದನ್ನು ಆ್ಯಡ್ ಮಾಡಬೇಕಾಗತ್ತೆ. ಇದೀಗ ಸ್ವಲ್ಪ ನೈಸ್ ಆಗಬೇಕು. ಎಲ್ಲ ಒಟ್ಟಿಗೆ ಹಾಕಿದ್ರೆ ಗಸಗಸೆ ಬೇಗ ನೈಸ್ ಆಗಿಬಿಡುತ್ತೆ, ಕಾಯಿ ನೈಸ್ ಆಗಲ್ಲ. ಆ ಉದ್ದೇಶಕ್ಕೋಸ್ಕರ ಫಸ್ಟ್ ಕಾಯಿಯನ್ನು ನಾವು ನೈಸ್ ಮಾಡಿಕೊಂಡು ಆಮೇಲೆ ಗಸಗಸೆ ಏನು ಹುರಿದಿರ್ತೀವಿ ಅದನ್ನು ಆ್ಯಡ್ ಮಾಡಬೇಕಾಗುತ್ತೆ ಕಲ್ಲಿಗೆ. ತುಂಬ ರುಚಿಕರವಾಗಿರುತ್ತೆ ಗಸಗಸೆ ಪಾಯಸ. ನೋಡಿ, ನೀಟಾಗಿ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಪ್ರಮಾಣ ಬೇಕು ಆ ಪ್ರಮಾಣದಲ್ಲಿ. ನೋಡಿ, ಈಗ ಗಸಗಸೆ ನಾನು ಆ್ಯಡ್ ಮಾಡಿದ್ದೀನಿ ಗ್ರೈಂಡ್ರಿಗೆ. ನೋಡಿ, ಇಲ್ಲಿ ನಾನು ಒಂದು 2 ಲೀಟ್ರ್ ನೀರು ಹಾಕ್ಬಿಟ್ಟು ಬೆಲ್ಲ ಕರ್ಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಒಂದು 8 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. 8 ಅಚ್ಚು, 8 ಅಚ್ಚು ಅಂದರೆ ಒಂದು 2, 2.5 ಕೆಜಿ ಬರ್ಬೋದು. ಒಂದು 8 ಅಚ್ಚು ಅಂದರೆ ಒಂದು 2 ಕೆಜಿ ಬರುತ್ತೆ. 2 ಕೆಜಿ ಬೆಲ್ಲ ಯೂಸ್ ಮಾಡಿದ್ದೀನಿ. ನೋಡಿ, ಆಲ್ಮೋಸ್ಟ್ ಇದು ನೈಸ್ ಆಗ್ತಾಯಿದೆ. ನೋಡಿ, ಇಷ್ಟು ನೈಸ್ ಗಂಧ ಥರ ಬರಬೇಕು. ನೋಡಿ, ಇಲ್ಲಿ ಒಂದು ಬಾಣಲಿಯಲ್ಲಿ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಅದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಯಾವುದು ಈ ಗಸಗಸೆ ಕಾಯೆಲ್ಲ ರುಬ್ಕೊಂಡಿದ್ದೀವಲ್ಲ ಅದನ್ನು. ನೋಡಿ, ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ನಾವು ಬೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು, ಕರ್ಸಿರೋ ಬೆಲ್ಲನೇ. ನೋಡಿ, ಇದು ಕುದಿಬೇಕು ಸ್ವಲ್ಪ. ಕುದ್ರ ಮೇಲೆ ಚೆನ್ನಾಗಿ ಇದಾದ್ರ ಮೇಲೆ, ಹಸಿ ಸ್ಮೆಲ್ ಹೋದ್ರ ಮೇಲೆ ಕಾಯಿದು. ನೋಡಿ, ಈಗ ಆಲ್ಮೋಸ್ಟ್ ಕುದಿ ಬರ್ತಾ ಇದೆ. ಇವಾಗ ಬೆಲ್ಲ ಮಿಕ್ಸ್ ಮಾಡೋಣ. ನೋಡಿ, ಬೆಲ್ಲ ಫಿಲ್ಟರ್ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಅಡಿ ಹಿಡಿಯುತ್ತೆ.